ಪ್ರಿಯ ವೀಕ್ಷಕರೇ, ಮೈ ನವಿರೇಳಿಸುವಂತಹ ಒಂದು ಕ್ಷಣ ಘಳಿಗೆ ಮಲ್ಲಿಗೆ ನಾಡು ಹೂವಿನ ಹಡಗಲಿ ತಾಲೂಕಾ ಕ್ರೀಡಾಂಗಣದಲ್ಲಿ ಗೆಲ್ಲರನ್ನು ಕೂಡ ಅತ್ಯಂತ ಕುತೂಹಲ ಕೆರಳಿಸುವಂತಹ ಪಂದ್ಯಾವಳಿಗಳು ಜರುಗಿದವು. ಊರಮ್ಮ ದೇವಿ ಜಾತ್ರೆಯ ಅಂಗವಾಗಿ ನಡೆದಂತಹ ಪಂದ್ಯಾವಳಿಗಳು, ಒಂದು ವಾರದಿಂದ ಎತ್ತಿನ ಬಂಡಿಯ ಓಟ, ಊರಮ್ಮ ದೇವಿಯನ್ನು ಕುರಿತಂತಹ ನಾಟಕಗಳು, ಜಾನಪದ ಕಥೆಗಳು, ರಸಮಂಜರಿ ಕಾರ್ಯಕ್ರಮಗಳು, ಗೊಂಬೆ ಕುಣಿತ, ವಿವಿಧ ವಾದ್ಯಗಳ ಮೇಳೈಕೆಯ ನಂತರ ತಾಲೂಕಾ ಕ್ರೀಡಾಂಗಣದಲ್ಲಿ 2 ದಿನಗಳ ಕಾಲ ನಡೆದಂತಹದ್ದು ಪಕ್ಕಾ ಗ್ರಾಮೀಣ ಕ್ರೀಡೆ ಕುಸ್ತಿ ಪಂದ್ಯಾವಳಿ. ಈ ಕುಸ್ತಿ ಪಂದ್ಯಾವಳಿಯನ್ನು ವೀಕ್ಷಿಸಲು ತಾಲೂಕಾ ಕ್ರೀಡಾಂಗಣದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಇಂದಿನ ಯುವಕರಿಗೆ, ಇಂದಿನ ಜನಸಮುದಾಯಕ್ಕೆ ಕುಸ್ತಿ ಅಂದರೆ ಏನು, ಗರಡಿ ಮನಿ ಅಂದ್ರೇನು, ಇವರೆಲ್ಲ ಎಲ್ಲಿ ತಾಲೀಮ್ ಮಾಡ್ತಾರೆ, ಇವರ ಊಟ ಉಪಹಾರದ ನಿಯಮಾವಳಿಗಳೇನು, ಕುಸ್ತಿಯ ನಿಯಮಾವಳಿಗಳೇನು ಎನ್ನುವಂತಹದ್ದು ನಿಜಕ್ಕೂ ಕೂಡ ಗೊತ್ತಿಲ್ಲ ಎನ್ನುವಂತಹದ್ದು ನನ್ನ ಭಾವನೆ. ಇಂತಹ ಒಂದು ಗೊತ್ತಿಲ್ಲದ ಕ್ರೀಡೆಯ ವೀಕ್ಷಣೆಗೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕುತೂಹಲದಿಂದ ಕಾಯ್ದು ಕುಳಿತಿತ್ತು ಭಕ್ತ ಪ್ರೇಕ್ಷಕ ವರ್ಗ. ಈ ಒಂದು ಪಂದ್ಯಾವಳಿಯ ನೇತೃತ್ವವನ್ನು ಪ್ರತಿ ವರ್ಷ ಏನು 5 ವರ್ಷಕ್ಕೊಮ್ಮೆ ನಂತರ ನಡೆಯುವಂತಹ, ಪ್ರತಿ ವರ್ಷಕ್ಕೊಮ್ಮೆ ನಡೆಯುವಂತಹ ಉರುಸು ಕಾರ್ಯಕ್ರಮದಲ್ಲಿಯೂ ಕೂಡ ಕುಸ್ತಿ ನಿಯಮಾವಳಿಗಳ ಪಾಲನೆ ಮತ್ತು ಕುಸ್ತಿಯನ್ನಾಡಿದಂತಹ ಪೈಲ್ವಾನರನ್ನು ಗುರುತಿಸಿ ಇಲ್ಲಿ ತೀರ್ಪನ್ನು ನೀಡುವಂತಹ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ನಿರ್ವಹಿಸ್ತಾರೆ. ಇಂತಹ ಒಂದು ತೀರ್ಪುಗಾರರಾಗಿ ಲೋಲಪ್ಪ ಸೇರಿದಂತೆ ಹಲವರು ಕುಸ್ತಿ ಪಂದ್ಯಾವಳಿಯನ್ನು ಆಡಿಸುವಲ್ಲಿ ಯಶಸ್ವಿಯಾದರು. ಊರಮ್ಮ ದೇವಿ ಜಾತ್ರೆಯ ಅಂಗವಾಗಿ ನಡೆದಂತಹ ಕುಸ್ತಿ ಪಂದ್ಯಾವಳಿಯಲ್ಲಿ ಎರಡನೇ ದಿನದ ಅಂತಿಮ ಪಂದ್ಯಾವಳಿ ಪುರುಷರ ಪಂದ್ಯಾವಳಿ ಜರುಗಿತು. ಪೈಲ್ವಾನರಾದಂತಹ ಸಂದೀಪ್ ಮೋಟೆ ಸಾಂಗ್ಲಿ ಇವರು ಅಂತಿಮ ಪಂದ್ಯದಲ್ಲಿ ಜಯಗಳಿಸುವುದರ ಮೂಲಕ 50,000 ನಗದು ಬಹುಮಾನ ಹಾಗೂ ಬೆಳ್ಳಿ ಗದೆಯನ್ನು ಪಡೆದುಕೊಂಡರು. ಇವರ ವಿರುದ್ಧ ಸೆಣಸಾಡಿದಂತಹ ಬಸವರಾಜ್ ದಾವಣಗೆರೆಯವರು 25,000 ರೂಪಾಯಿ ನಗದು ಬಹುಮಾನವನ್ನು ಪಡೆದುಕೊಂಡರು. ಅದೇ ರೀತಿಯಾಗಿ ಮಹಿಳಾ ಕುಸ್ತಿಪಟುಗಳು ಕೂಡ ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ರು. ವಿಶೇಷ ಕುಸ್ತಿ ಪಂದ್ಯಾವಳಿಯಲ್ಲಿ ಮಹಿಳಾ ಪಟುಗಳು ಭಾಗವಹಿಸಿದ್ರು. ಅಂತಿಮ ಪಂದ್ಯಾವಳಿ ಎರಡನೇ ದಿನದ ಪಂದ್ಯಾವಳಿಯಲ್ಲಿ ಜಯಗಳಿಸುವುದರ ಮೂಲಕ ಬೆಳಗಾಂನ ಶ್ವೇತಾ ಪಾಟೀಲ್ ಅವರು 10,000 ಬಹುಮಾನವನ್ನು, ನಗದು ಬಹುಮಾನವನ್ನು ಪಡೆದುಕೊಂಡರು. ಅವರೊಂದಿಗೆ ಸೆಣಸಾಡಿದಂಥವರು ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಲೀನಾ ಸಿದ್ದಿಯವರು. ಲೀಲಾ ಸಿದ್ದಿಯವರ ಅದ್ಭುತವಾದಂತಹ ಏನು ಒಂದು ಕುಸ್ತಿ ಪಂದ್ಯಾವಳಿ ಇತ್ತು. ಆ ಪಂದ್ಯಾವಳಿ ನಿಜಕ್ಕೂ ಕೂಡ ಎಲ್ಲರನ್ನ ಮೈ ನವಿರೇಳಿಸುವಂತೆ ಮಾಡಿತ್ತು. ಕ್ಷಣ ಕ್ಷಣದ ಹೋರಾಟವೂ ಕೂಡ ಕುಳಿತಿದ್ದಂತಹ ಪ್ರೇಕ್ಷಕರಲ್ಲಿ ಕುತೂಹಲವನ್ನು ಕೆರಳಿಸಿತ್ತು. ಈ ಕುಸ್ತಿ ಪಂದ್ಯಾವಳಿ ಸೇರಿದಂತೆ ನಡೆಯುವಂತಹ ಎಲ್ಲ ಗ್ರಾಮೀಣ ಪಂದ್ಯಾವಳಿಗಳು ಕೂಡ, ಗ್ರಾಮೀಣ ಕ್ರೀಡಾಕೂಟಗಳು ಕೂಡ ಇಂದು ನಡೆಯುವಂತಹ ಊರಮ್ಮ ದೇವಿ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಏನು ನಡೀತಾ ಇವೆ, ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಸ್ವತಂತ್ರ ಪೂರ್ವದಿಂದಲೂ ಕೂಡ ಇಂತಹ ಪಂದ್ಯಾವಳಿಗಳಿಗೆ ಪ್ರೋತ್ಸಾಹ ಇತ್ತು. ರಾಜ ಮಹಾರಾಜರ ಕಾಲದಲ್ಲಿ ಕುಸ್ತಿ, ಕಬಡ್ಡಿ, ಎತ್ತಿನ ಬಂಡಿ ಓಟ ಎಲ್ಲವೂ ಕೂಡ ಗ್ರಾಮೀಣ ಕ್ರೀಡೆಗಳೇನಿದ್ವು ಎಲ್ಲವನ್ನು ಪ್ರೋತ್ಸಾಹಿಸಿ ಪೋಷಿಸುವಂತಹ ಒಂದು ಕೆಲಸವನ್ನು ರಾಜ ಮಹಾರಾಜರು ಕೂಡ ಮಾಡಿದರು. ಅದೇ ಪರಂಪರೆ ಮುಂದುವರಿದು ಬಂದಿದೆ. ಕತ್ತಿ ವರಸೆಗಳು ನಡೀತಾ ಇದ್ವು ರಾಜ ಮಹಾರಾಜರ ಕಾಲಘಟ್ಟದಲ್ಲಿ. ಕತ್ತಿ ವರಸೆಗಳು, ಕುಸ್ತಿಗಳು, ಕುದುರೆ ಸವಾರೆ, ಕುದುರೆ ಓಟ, ಒಂಟೆ ಸ್ಪರ್ಧೆ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಇವತ್ತು ಒಂದೊಂದಾಗೆ ಒಂದೊಂದಾಗೆ ಕಣ್ಮರೆಯಾಗ್ತಾ ಬರ್ತಾ ಇವೆ ಗ್ರಾಮೀಣ ಕ್ರೀಡೆಗಳು. ಇಂತಹ ಒಂದು ಸಂದರ್ಭದಲ್ಲಿಯೂ ಕೂಡ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲಿ ನಡೆದಂತಹ ಊರಮ್ಮ ದೇವಿ ಜಾತ್ರೆಯ ಅಂಗವಾಗಿ ವಿಶೇಷವಾಗಿ ಬಹುತೇಕ ಗ್ರಾಮೀಣ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ಈ ಬಂದು ಕುಸ್ತಿ ಪಟುಗಳ ಆಯ್ಕೆ ಮತ್ತು ಅವರಿಗೆ ನಿಜವಾದಂತಹ ಒಂದು ಏನು ಪ್ರೋತ್ಸಾಹವನ್ನು ನೀಡುವಂತಹ ಕೆಲಸವನ್ನು ಹೂವಿನಡಗಲಿ ಊರಮ್ಮ ದೇವಿ ಜಾತ್ರೆಯಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸಿಕೊಂಡಂತಹ ಜೆ ಬಸವರಾಜ್ ಮತ್ತು ಮಡಿವಾಳರ್ ರಾಜಶೇಖರ್ ಅವರು ಒಂದು ತಮ್ಮ ಇಚ್ಛಾಶಕ್ತಿಯನ್ನು ಕೂಡ ಮೆರೆದರು ಅಂತಲೇ ಹೇಳಬೇಕು. ಮಡಿವಾಳರ ರಾಜಣ್ಣ, ಜೆ ಬಸವರಾಜ್, ಎಲ್ಲ ಸಮಿತಿಯವರು ಕೂಡ, ಊರಮ್ಮ ದೇವಿಯ ಸಮಿತಿಯವರು ಕೂಡ ಅತ್ಯಂತ ಆಸಕ್ತಿಯಿಂದ ಭಾಗವಹಿಸುವುದರ ಮೂಲಕ ವಿಜೇತ ಪೈಲ್ವಾನರಿಗೆ ಬೆಳ್ಳಿ ಗದೆಯನ್ನು ನೀಡಿ, ನಗದು ಬಹುಮಾನವನ್ನು ನೀಡಿ ಅಭಿನಂದಿಸಿದರು ಎಲ್ಲ ಸಮಿತಿಯ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು. ವಿಶೇಷವಾಗಿ ಮಹಿಳಾ ಕುಸ್ತಿ ಪಟುಗಳೇನಿದ್ರು ತಮ್ಮ ನಿರಂತರವಾದಂತಹ ಒಂದು ಸೆಣಸಾಟದಲ್ಲಿ ಕುತೂಹಲವನ್ನು ಕೆರಳಿಸಿದ್ರು ನೋಡುಗರನ್ನ, ಪ್ರೇಕ್ಷಕರನ್ನ. ಮಹಿಳೆಯರು ಕೂಡ ಚಡ್ಡಿ ಹಾಕಿ ತೊಡೆ ತಟ್ಟಿ ಕುಸ್ತಿ ಕಣಕ್ಕಿಳಿತಾರೆ ಅಂದರೆ ಅದು ಸಾಮಾನ್ಯದ ಕೆಲಸ ಅಲ್ಲ. ಮಹಿಳೆಯರಿಗೆ ಕುಸ್ತಿ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಹಲವಾರು ನಿಯಮಾವಳಿಗಳ ಪಾಲನೆಯು ಕೂಡ ಅಡ್ಡಿಯಾಗುತ್ತೆ. ಮಹಿಳೆಗೆ ವಿಶೇಷವಾಗಿ ಶೋಭೆ ತರುವಂತಹ ಒಂದು ಜಡೆ ಕೂದಲು ಏನಿದೆ ಅದು ಕಟ್ ಮಾಡಿಸುವಂತಹ ಒಂದು ನಿಯಮಾವಳಿ ಪಾಲನೆಯು ಕೂಡ ಮಹಿಳೆಯರು ಮಾಡಬೇಕಾಗುತ್ತೆ. ಅವರು ಉದ್ದನೆಯ ಕೂದಲನ್ನು ಬಿಟ್ಟಾಗ ಹಿಡಿತ ಸಿಗುತ್ತೆ ಕುಸ್ತಿ ಆಟದಲ್ಲಿ. ಕುಸ್ತಿಪಟುಗಳಿಗೆ ಯಾರು ಬೇಕಾದರೂ ಯಾರನ್ನು ಬೇಕಾದರೂ ಮಣ್ಣು ಮುಕ್ಕಿಸಬಹುದು. ಅಂಥ ಒಂದು ಕಾರಣಕ್ಕಾಗಿಯೇ ಅವರ ಕೂದಲನ್ನು ಕಟ್ ಮಾಡಲಾಗುತ್ತೆ. ಇನ್ನು ಅನೇಕ ನಿಯಮಾವಳಿಗಳ ಪಾಲನೆ ಕೂಡ ಮಹಿಳೆಯರು ಪಾಲಿಸಬೇಕಾಗುತ್ತೆ. ಅಂತಹ ಒಂದು ಕಟ್ಟುನಿಟ್ಟಿನ ಪಾಲನೆಯನ್ನು ಮಾಡುತ್ತಾ ಪೈಲ್ವಾನ್ ತರಬೇತಿಯಲ್ಲಿ ಪೈಲ್ವಾನರು ಯಾವ ಆಹಾರ ನಿಯಮಾವಳಿಯನ್ನು ಪಾಲಿಸಬೇಕು ಅದೆಲ್ಲವನ್ನು ಮಾಡುವುದರ ಮೂಲಕ ನಾವು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು, ಜಯ ಗಳಿಸಬೇಕು, ಸಮಾಜದಲ್ಲಿ ಹೆಸರು ಪಡಿಬೇಕು ಎನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಮಹಿಳೆಯರು ಕೂಡ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಗರಡಿ ಮನೆ ಪ್ರವೇಶ ಮಾಡ್ತಾ ಇದ್ದಾರೆ. ಗರಡಿ ಮನೆಗಳು ಅಂದ್ರೇನು? ಗರಡಿ ಮನೆಗಳನ್ನು ಯಾಕೆ ತಯಾರು ಮಾಡ್ತಾ ಇದ್ರು, ಯಾವಾಗ ತಯಾರು ಮಾಡ್ತಾ ಇದ್ರು ಎನ್ನುವಂತಹದ್ದು ಬಹುತೇಕ ಇಂದಿನ ಯುವಕರಿಗೆ ಅದರ ಪರಿಚಯ ಆಗಬೇಕಾಗಿದೆ. ಪ್ರತಿಯೊಂದು ಗ್ರಾಮಗಳಲ್ಲಿ, ಪಟ್ಟಣಗಳಲ್ಲಿ ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಗರಡಿ ಮನೆಗಳಿವೆ. ಇವತ್ತಿಗೂ ಕೂಡ ಹೂವಿನಡಗಲಿಯಲ್ಲಿ ಗರಡಿ ಮನೆಗಳನ್ನು ನಾವು ಕಾಣಬಹುದು. ಕುಸ್ತಿ ಪಟುಗಳು ತಯಾರಾಗುವಂತಹ, ನಿತ್ಯವೂ ಕೂಡ ತರಬೇತಿ ಪಡೆಯುವಂತಹ ಒಂದು ಏನು ಮನೆ ಇದೆ, ಅದೇ ಗರಡಿ ಮನೆ. ಆ ಗರಡಿ ಮನೆಯ ವಿಶೇಷತೆಗಳು ಅತ್ಯಂತ ಅತ್ಯದ್ಭುತವಾದಂತಹವು. ಊರಮ್ಮನ ದೇವಿ ಜಾತ್ರೆಯ ಒಂದು ಕೊನೆಯ ಪಂದ್ಯಾವಳಿ ಕೂಡ.